అది మీ వెనకేమైనా చేసి పెట్టి
ನಾ ಇವಾಗ ನಾನು ವಿಡಿಯೋ ಆನ್ ಮಾಡ್ತಾ ಇದ್ದೀನಿ.
ಹೇಳು. అంతే అంతా మీదే. ಎಲ್ಲೋಗ್ತಾ ಇದ್ದೀರಾ ಎಲ್ಲಾರುನು?
ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂಡಿಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಫ್ರೆಂಡ್ಸು. ನೋಡಿ, ಇವರೇ ನಮ್ಮ ಫ್ರೆಂಡ್ಸು, ನೋಡ್ಕೊಳ್ಳಿ. ಇವರು ರೂಪಾ ಅಂತ, ಇವರು ಶೋಭಾ ಅಂತ, ಅವರು ಉಮಾದೇವಿ ಅಂತ.
ಇದು ಪಿಳ್ಳೆ.
ಇದು ರೂಪಾ ಮಗ. ಏನೋ ನಿನ್ನ ಹೆಸರು? ನಿಖಿಲ್.
ಪಿಳ್ಳೆ ಪಿಳ್ಳೆ ಪಿಳ್ಳೆ.
ನಾವಿಲ್ಲಿ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಟೂ ಮಿನಿಟ್ಸಲ್ಲಿ ಬಂದುಬಿಡುತ್ತೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಇದು ಟರ್ನ್ ಆಗುತ್ತೆ ಇರು.
ಏ ಅವನು
ಅಯ್ಯೋ ಅದೇ ಅದೇ ನಂಬರ್ ನೋಡ್ಬಿಡು.
ಅವನ ಹೆಸರು
ಅದು ಗ್ರೀನ್ ಹೋಗ್ತೈತೆ ಯಾವಾಗ ಅದು ಯಾವಾಗ್ಲೂ ಪರ್ಪಲ್ ಹೋಗ್ತೈತೆ, ಯಾವಾಗ ಅದು ಗ್ರೀನ್ ಹೋಗುತ್ತೆ. ಗ್ರೀನ್ ಅಷ್ಟೇ, ಗ್ರೀನ್ ಯಾವಾಗ್ಲೂ ಬರುತ್ತೆ, ಯಾವಾಗ ಅದು ಪರ್ಪಲ್ ಬರುತ್ತೆ.
ನಾಷ್ಟ ತಾನೇ.
ನನಗೂ ಗೊತ್ತಿಲ್ಲ. కానీ నాకు మెజెస్టిక్ పైసి ఆడినింకా తిరిగి మెట్రోలో దినుకోవాలని చెప్పిండోళ్ళు.
ನೀರಿಲ್ಲ ಇವಾಗ ಹೇಳಲ್ಲ ನೋಡ್ರಿ. ಬೆಂಗಳೂರಲ್ಲಿ ಎಲ್ಲೂ ನೀರಿಲ್ಲ.
ಇನ್ಮೇಲೆ ಆರ್ ಸಾವಿರ ಕೋಡಿ
ಏನ ಏಮೆ ಏ ಲಿರಿಕ್ಸ್ ಗೊತ್ತಿಲ್ಲಪ್ಪ ನಂಗೆ. ಇಲ್ಲ ಅಂದ್ರೆ ಚೆನ್ನಾಗಿ ಹೇಳ್ತೀನಿ, ವಾಯ್ಸ್ ಚೆನ್ನಾಗಿದೆ.
ಸರಿ ಆಯ್ತು, ಹೇಳು ಇನ್ನೊಂದ್ಸರಿ ನೋಡೋಣ ಹೆಂಗೆ ಹೇಳ್ತೀಯ ಅಂತ.
ಹಾ, ನಂಗೆ ಅಷ್ಟೇ ಲಿರಿಕ್ಸ್ ಗೊತ್ತಿರೋದಲ್ಲ.
ಏನಿಲ್ಲ ಏನಿಲ್ಲ ಫಸ್ಟ್ ಬರೋದು ಅದಕ್ಕೇನು.
ನೀರಿಲ್ಲ ನೀರಿಲ್ಲ ಅದು ಬರೋದೇನಿಲ್ಲ ಏನಿಲ್ಲ ಅಲ್ಲ, ಅದನ್ನ ಎಷ್ಟು ಗೊತ್ತಿಲ್ಲಲ್ಲ ಲಿರಿಕ್ಸ್ ನಂಕ.
ಹಾಂ ಸರಿ, ಹೇಳು ನೆಕ್ಸ್ಟ್. ಶೋಭಾ ಹೇಳ್ಕೊಡ್ತಾಳೆ, ಹೇಳು ಶೋಭಾ.
ಹ್ಮ್ ಗೊತ್ತಿದ್ರೆ ಹೇಳ್ತಾ ಇದ್ದೆ ಫ್ರೆಂಡ್ಸ್, ಗೊತ್ತಿಲ್ಲ ನನ್ಗೆ.
ಹೇಳು ಇನ್ನೊಂದ್ಸರಿ. ನೆಕ್ಸ್ಟ್ ವಿಡಿಯೋ ಅವ್ರದ್ದೇ ಬರ್ತೈತೆ.
ನೀರಿಲ್ಲ ಬೋರ್ವೆಲ್ಲಲ್ಲಿ ನೀರಿಲ್ಲ ಅಂತ ಹೇಳು.
ಫ್ರೆಂಡ್ಸ್, ನಾವೀಗ ಬಂಡಿ ಮಾಂಕಾಳಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಗವಿಪುರ ಮತ್ತು ಗುಟ್ಟಳ್ಳಿ ಹತ್ರ ಇರುವಂಥ ಬಂಡಿ ಮಾಂಕಾಳಮ್ಮ ಟೆಂಪಲ್ ಇದು. ಅಂದರೆ ಬಸವನಗುಡಿ ಕಡೆ ಇರೋದು. ಇದಕ್ಕೆ ಮೆಟ್ರೋನಲ್ಲಿ ಕೂಡ ಹೋಗ್ಬೋದು, ಆದರೆ ನಮಗೆ ಗೊತ್ತಿರಲಿಲ್ಲ, ನಾವು ತುಂಬ ದೂರ ಆಗುತ್ತೇನೋ ಅಂದ್ಬಿಟ್ಟು ಕ್ಯಾಬ್ ಮಾಡ್ಕೊಂಡು ಹೋದ್ವಿ. ಓಲಾ ಕ್ಯಾಬ್ ಬುಕ್ ಮಾಡೋವಾಗ ನಾವು ನೋಡಿಕೊಂಡು ಬುಕ್ ಮಾಡ್ಕೋಬೇಕು. ಯಾಕಂದರೆ ನಾವು ಕೂಡ ಬೆಳ್ಳಂದೂರು ಹತ್ರ ಇರೋ ಅಂಥ ಬಂಡಿ ಮಂಕಾಳಮ್ಮ ದೇವಸ್ಥಾನಕ್ಕೆ ಬುಕ್ ಮಾಡಿಬಿಟ್ಟಿದ್ವಿ. ಆಮೇಲೆ ನೋಡ್ತಾಯಿದ್ರೆ ಕೆ ಆರ್ ಪುರಂ ಕಡೆ ಹೋಗ್ತಾ ಇರಬೇಕಾದ್ರೆ ಮತ್ತು ಈ ದೇವಸ್ಥಾನ ಅಲ್ಲ, ಇದು ಬಂದು ಮೆಜೆಸ್ಟಿಕ್ ಕಡೆ ಬರುತ್ತೆ ಅಂತ ಹೇಳಿದ್ದಕ್ಕೆ ಅವ್ರು ಮತ್ತೆ ಚೇಂಜ್ ಮಾಡಿಕೊಂಡ್ರು. ಚೇಂಜ್ ಮಾಡಿ ಮತ್ತೆ ಅಂತೇಳಿ ಮತ್ತು ಗವಿಪುರ ಹತ್ರ ಕರ್ ಗವಿಪುರ ಹತ್ರ ಇರುವಂಥ ಬಂಡಿ ಮಂಕಾಳಮ್ಮ ಕರ್ಕೊಂಡೋದರು.
ಆದರೆ ಕ್ಯಾಬಲ್ಲಿ ಹೋಗೋದಕ್ಕಿಂತ ನಾವು ಮೆಟ್ರೋನಲ್ಲೇ ಹೋಗಿದ್ದಿದ್ರೆ ಇನ್ನೂ ಬೇಗ ಹೋಗ್ತಾಯಿದ್ವಿ ಅನ್ನಿಸ್ತು. ಮತ್ತು ಟ್ರಾಫಿಕ್ ಎಲ್ಲ ಜಾಮ್ ಇರುತ್ತಲ್ಲ, ಮೆಟ್ರೋನಲ್ಲೇ ಆರಾಮಾಗಿ ಹೋಗ್ಬೋದು ಅನ್ನಿಸ್ತು. ಅದಕ್ಕೆ ನಾವು ಬರೋವಾಗ ನಾವು ಮೆಟ್ರೋನಲ್ಲೇ ಬಂದಿದ್ದು. ಬೆಳ್ಳಂದೂರು ಹತ್ರನೂ ಒಂದು ಬಂಡಿ ಮಂಕಾಳಮ್ಮ ಐತೆ ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ನಾವು ಮ್ಯಾಪ್ ಹಾಕ್ದಾಗೇ ಗೊತ್ತಾಗಿದ್ದು. ಆಮೇಲೆ ಚೇಂಜ್ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದು. ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನಾನು ಮೊನ್ನೆ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಲ್ವ, ಆ ವಿಡಿಯೋ ನೋಡಿಲ್ಲ ಅಂದರೆ ನೀವು ಇನ್ನೊಂದು ಸರಿ ನೋಡಿ. ಇಲ್ಲಿರುವಂಥ ಬಂಡಿ ಮಾಂಕಾಳಮ್ಮ ಅಮ್ಮನವರು ತುಂಬಾ ಪವರ್ಫುಲ್ ಅಂತ ಹೇಳಿದ್ರು. ತುಂಬಾ ಚೆನ್ನಾಗಿದೆ. ನಾವೇನು ಕೇಳಿಕೊಂಡ್ರು ಅದೆಲ್ಲನೂ ಆಗುತ್ತೆ. ಹಾಗೆ ಮಾಟ ಮಂತ್ರ ಕಣ್ಣು ದೃಷ್ಟಿಗೆಲ್ಲ ತಡೆ ಹೊಡಿತಾರೆ. ಹಾಗೆ ಕಲ್ಯಾಣ ಭಾಗ್ಯ ಇಲ್ಲದೆ ಅಂಥವರು ಮತ್ತು ಮಕ್ಕಳಿಲ್ಲದೆ ಇರೋವಂಥವ್ರು ಹೋಗ್ಬಿಟ್ಟು ನಿಂಬೆಹಣ್ಣು ದೀಪ ಹಚ್ಚೋದು ಮತ್ತು ಬೆಲ್ಲದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಕೇಳಿದ್ದೆಲ್ಲ ಕೊಡುವಂಥ ಬಂಡಿ ಮಾಂಕಾಳಮ್ಮ ತಾಯಿನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ನೀವು ಕೂಡ ಒಂದ್ಸರಿ ಈ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಮಾಡಿ.
ಇನ್ನ ಆಗಿಲ್ಲ.
ಹಾಗೆ ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಅಲ್ಲಿ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ಯಾಕಂದರೆ ನಾವು ಬ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಆಚೆ ಬರೋಷ್ಟೊತ್ತಿಗೆ ಕರೆಕ್ಟಾಗಿ ಮೂರುವರೆ ಏನೋ ಆಗಿತ್ತು. ಅದಕ್ಕೆ ಪ್ರಸಾದ ಎಲ್ಲ ಖಾಲಿಯಾಗಿತ್ತು. ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ.
ఇది ఫ్రంటే వస్తలేదా? ಉಮಕ್ಕ ಉಮಕ್ಕ.
ಈಗ ನಾವು ಮೆಟ್ರೋನಲ್ಲಿ ಹೋಗ್ತಾಯಿದ್ದೀವಿ. ಬರೋವಾಗ ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದಿದ್ದು, ಈಗ ಹೋಗೋವಾಗ ಮೆಟ್ರೋನಲ್ಲೇ ಹೋಗ್ತಾಯಿದ್ದೀವಿ. ಮೆಟ್ರೋನಲ್ಲೇ ಆರಾಮಾಗಿ ಹೋಗ್ಬೋದು ಅನ್ನಿಸ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋದರೆ ಮೆಟ್ರೋನಲ್ಲೇ ಹೋಗೋಣ ಅಂತೇಳಿ ಬಂದ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ vlog. ಈ vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.
ಹೌದಲ್ಲೋ. ಅಯ್ಯೋ, ಬಿನಿ ಏಲಿಯನ್ ಅಂತೆ ಅವನು.
ఎంత ఇస్తావు? భలే ఉండవు నువ్వునా.
ఏమది రాస్తాండేది? ఏ ఏ చెప్పు.
ఏ
ఏ బి బాయ్ చెప్తావా?
బాయ్.
అన్నిట్లకి బాయ్ చెప్పు.
సెకండ్ బంగారి ఓయ్ సెకండ్ చాక్ ఇప్పిస్తుందా? అంగడి పోదాందా మేము అంగడికి?
మా ఆన్ మా నెట్.
అంగడికి పోదాందా? చాక్ ఇప్పిస్తా నీకు.
Ten crores. Okay, yeah.
Unfortunately, you lose this money.
That's right, that's right.
తిక్కు ನೋಡ್ದೈತಿ.
Who is the richest man?
మాట్లాడు బంగారి ఫోన్లా. హలో అను. హలో భువి. హలో. మ్యూట్ మాడు, మ్యూట్ మాడు. హలో హలో సయ్యి. హలో.
బాయ్.